ಸ್ನೇಹಿತರೆ, ನಾನು ಟ್ಯಾಂಕ್ ಮೊಹಲ್ಲಾ ಮೇಯ್ನ್ ರೋಡಲ್ಲಿದ್ದೀನಿ. ಇಲ್ಲೇ ಹಾಗೆ ಕೆಳಗೆ ಬರ್ತಿದ್ದೆ, ಇದನ್ನು ನೋಡಿದೆ. ಇದನ್ನು ಇದನ್ನು ನೋಡಿಬಿಟ್ಟು ಸತ್ಯವಾಗ್ಲೂ ಹೇಳ್ತೀನಿ, ನನಗೆ ಆಶ್ಚರ್ಯ ಆಯಿತು. ಪರಿಸರಕ್ಕಾಗಿ ನಾವು, ನಮಗಾಗಿ ಪರಿಸರ, ಇವರನ್ನೆಲ್ಲ ಬದಲಾವಣೆ ಮಾಡೋಕ್ಕಾಗತ್ತಾ? ಹಾಂ, ಯಪ್ಪಾ, ಇಡೀ ಗಲೀಜು ತುಂಬಿಟ್ಟಿದೆ ಇಲ್ಲಿ. ಹಾಂ, ಇದು ಹೇಗೆ ಬದಲಾವಣೆ? ಯಾರಿಗಾಗಿ ಹೋರಾಟ ಮಾಡಬೇಕು? ಇಂಥ ಸಡ್ಡೆ ಇರುವ ಸಮಾಜವನ್ನು ನಾವು ಬದಲಾವಣೆ ಮಾಡ್ಬೋದಾ? ಭಾಳ ನೋವಾಯಿತು ನನಗೆ ಇದನ್ನು ನೋಡಿ. ಸ್ವಲ್ಪ ಏನಾರು ಇದ್ದರೂ ಯಾರ ಹತ್ರ ಕ್ಲೀನ್ ಮಾಡಿಸ್ಬೋಯಿತು, ಬಟ್ ಇದು ಮಾಡಲಿಕ್ಕೆ ಅಸಾಧ್ಯವಾದದ್ದು. ಅಷ್ಟು ಕುಲುಗೆಟ್ಟಿದೆ. ಇದು ಶಿವಮೊಗ್ಗದ ಟ್ಯಾಂಕ್ ಮೊಹಲ್ಲಾ ಫಸ್ಟ್ ಮೇನ್ ಅಲ್ಲಿ ಬಿದ್ದಿರೋ ಕಸದ ರಾಶಿ. ಅಂದರೆ ಇದು ಎಷ್ಟು ದಿವಸಗಳಿಂದ ಹೀಗಿದೆಯೋ, ಎಂಥ ಕರ್ಮ ಅಲ್ವಾ? ನೋಡಿ ಹೇಗಿದೆ ಇದು. ಹಾಂ, ಅಬ್ಬಾ ದೇವ್ರೇ, ಬದಲಾವಣೆ ಸಾಧ್ಯನಾ? ಹಾಂ, ಬದಲಾವಣೆ ಸಾಧ್ಯನಾ ಅನ್ನೋದೇ ಒಂದು ನೋವಿನ ಕಥೆ ಆಗಿದೆ ನನಗೆ. ಇಷ್ಟು ಗಲೀಜಿದೆ ಇದರಲ್ಲಿ. ಯಾವ ರೀತಿಯ ನಮ್ಮ ಜನಗಳ ಮೈಂಡ್ಸೆಟ್ ಇರ್ಬೋದು ಅಥವಾ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಇರ್ಬೋದು. I am sorry.